ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ godhi halwa. ಗೋಧಿ ಹಿಟ್ಟು ಹಾಗೂ ಬೆಲ್ಲದಿಂದ ಮಾಡ್ಕೊಂಡಿರೋಂಥ ಹಲ್ವಾ ತುಂಬ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೇನೆ ಕರಗೋಗುತ್ತೆ.
ಅಷ್ಟೇ ಸೂಪರ್ ಸಾಫ್ಟ್ ಆಗಿದೆ. ಅದರಲ್ಲಿರೋ ಡ್ರೈ ಫ್ರೂಟ್ಸ್ ಅಂತೂ ಕ್ರಿಸ್ಪಿ ಆಗಿದೆ. ಈ ಹಲ್ವಾಗೆ ಸಕ್ಕರೆ ಬಳಸ್ದಲೇ ಬರೀ ಬೆಲ್ಲ ಹಾಕಿ ಮಾಡಿರೋಂಥ ಹಲ್ವಾ ಈ ಗೋಧಿ ಹಲ್ವಾ. ಹೇಗೆ ಮಾಡೋದಂತ ನೋಡ್ಕೊಳ್ಳೋಣವಾ ಬನ್ನಿ ಹಾಗಾದರೆ.
Hi hello friends, welcome back to my channel Parishrama 555. ನಾನು ನಿಮ್ಮ ಲಕ್ಷ್ಮಿ. ಒಂದು ಪುಟ್ಟ ಪಾತ್ರೆಯಲ್ಲಿ 1¼ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಅದೇ ಕಪ್ಪಲ್ಲಿ 2 ಕಪ್ ಆಗೋಷ್ಟು ನೀರು ತೊಗೋಬೇಕು. ನೀರು ಹಾಕಿ ಬೆಲ್ಲ ಕರಗೋವರೆಗೂ ಸ್ಟವ್ ಮೇಲಿಟ್ಟು ಕರಗಿಸ್ಕೊಳ್ಬೇಕು. ಈಗ ನೋಡಿ, ಬೆಲ್ಲ ಕರಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಪೂರ್ತಿ ಕರಗೋವರೆಗೂ ಇದ್ದರೆ ಸಾಕಾಗುತ್ತೆ. ಈ ಬೆಲ್ಲ ಪೂರ್ತಿ ಕರಗಿದ ನಂತರ ಇದನ್ನು ಸಣ್ಣ ಉರಿಯಲ್ಲಿ ಬಿಸಿಯಾಗೋದಕ್ಕೆ ಇಡಿ. ಅಷ್ಟರಲ್ಲಿ ಇಲ್ಲಿ ಇನ್ನೊಂದು ಬಾಣಲಿಯಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆಯೇ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನು ಮೊದಲಿಗೆ ಸ್ವಲ್ಪ ಹೆಚ್ಚಿಟ್ಟಿರೋಂಥ ಗೋಡಂಬಿ ಹಾಕ್ಕೊಂಡಿದ್ದೀನಿ, ಬಾದಾಮಿ ಹಾಕ್ಕೊಂಡಿದ್ದೀನಿ, ಹಾಗೆ ಕುಂಬಳಕಾಯಿ ಬೀಜ, ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಪಿಸ್ತಾ ಚೂರುಗಳನ್ನ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ 1 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇರಿ. ಇದೇ ರೀತಿಯಲ್ಲಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಬಿಸಿ ಆಗ್ತಿದೆ. ಈಗ ಇದಕ್ಕೆ ನಾವು ಗೋಧಿ ಹಿಟ್ಟು ಅಳತೆ ಮಾಡ್ಕೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಒಂದು 1/4 ಕಪ್ಗಿಂತ ಇನ್ನು ಸ್ವಲ್ಪ ಜಾಸ್ತಿನೇ ತುಪ್ಪ ತೊಗೊಳ್ಳಿ. ಅದನ್ನು ಬೆರೆಸಿ ಈ ರೀತಿ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಸುಮಾರು ಒಂದು 7ರಿಂದ 8 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಈಗ ಗಮನಿಸ್ತಾ ಇರ್ಬೋದು ನೀವು, ಗೋಧಿ ಹಿಟ್ಟು ಫ್ರೈ ಆಗಿ ಒಳ್ಳೆ ಕಲರ್ ಬಂದಿದೆ. ಈಗ ಬಿಸಿಯಲ್ಲೇ ಇಟ್ಟಿದ್ವಲ್ಲ ನಾವು ಬೆಲ್ಲದ ನೀರು, ಆ ನೀರನ್ನ ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಬೆಲ್ಲದಲ್ಲಿ ಸ್ವಲ್ಪ ಕಲ್ಲಿನ ಅಥವಾ ಕಸ ಕಡ್ಡಿ ಏನಾದರೂ ಇರ್ಬೋದು ಅಂತ ಹೇಳಿ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಆ ನೀರು ಹಾಕ್ತಿದ್ದಂಗೆ ಬೇಗನೆ ಕಲಸಿ, ಯಾಕಂತಂದರೆ ನೋಡ್ತಿದ್ದ ಹಾಗೇ ಇದು ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿ ಚೆನ್ನಾಗಿ ಕಲಸ್ತಾ ಬನ್ನಿ. ಇದು ಎಲ್ಲೂ ಗಂಟುಗಳು ಕಟ್ಟೋದಿಲ್ಲ, ಯಾಕಂತಂದರೆ ನಾವು ಗೋಧಿ ಹಿಟ್ಟನ್ನ ತುಂಬ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಗಂಟುಗಳು ಕಟ್ಟೋ ಚಾನ್ಸಸ್ ಇಲ್ಲ ಇದರಲ್ಲಿ. ಈಗ ನೋಡಿ, ಇದು ಹಲ್ವಾ ಹದಕ್ಕೆ ಬಂದಾಗಿದೆ. ಇದನ್ನು ನಾವು ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗಿದೆ. ಎಲ್ಲಿವರೆಗೂ ನಾವು ಇದೇ ರೀತಿಯಲ್ಲೇ ಫ್ರೈ ಮಾಡ್ತಾ ಇರಬೇಕು ಅಂತಂದರೆ, ಇದರಲ್ಲಿ ನಾವು ತುಪ್ಪ ಹಾಕಿದ್ವಲ್ಲ, ಅದು ಸೈಡಲ್ಲಿ ಲೈಟಾಗಿ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ಇದೇ ರೀತಿಯಲ್ಲೇ ಕಲಿಸ್ತಾ ಇರಬೇಕು. ಈಗ ನೋಡಿ, ಇದು ಬಾಣಲಿ ಕೂಡ ಬಿಡ್ತಾ ಬಂದಿದೆ.
ಈಗ ನೀವು ನಿಧಾನವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಲೈಟಾಗಿ ತುಪ್ಪ ಬಿಟ್ಕೊಳ್ತಾ ಇದೆ ನೋಡಿ.
ಈಗಿನ ವಾತಾವರಣದಲ್ಲಿ, ಅಂದರೆ ಚಳಿ ವಾತಾವರಣದಲ್ಲಿ ಏನಾದರೂ ಸಿಹಿಯಾಗಿ ಹಾಗೂ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ರೀತಿ ಮಾಡಿಕೊಡ್ಬೋದು. ಇದು ಸುಮಾರು ಒಂದು 15ರಿಂದ 20 ನಿಮಿಷದಲ್ಲೇ ತಯಾರಾಗುತ್ತೆ. ಇದಕ್ಕೆ ಯಾವುದೇ ಮೈದಾ ಅಥವಾ ಸಕ್ಕರೆ ಬಳಸದೇ ಇರೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದು.
ಈಗ ನೋಡಿ, ಇದು ಒಳ್ಳೆ ಹಲ್ವ ಹದಕ್ಕೆ ಬಂದಾಗಿದೆ.
ಮನೆಯಲ್ಲೇ ಮಾಡಿಸಿರೋ ಗೋಧಿ ಹಿಟ್ಟೇ ಆಗಿರ್ಬೋದು ಅಥವಾ ಅಂಗಡಿಯಿಂದ ತಂದಿರೋ ಪ್ಯಾಕೆಟ್ ಗೋಧಿ ಹಿಟ್ಟಾದರೂ ಪರವಾಗಿಲ್ಲ, ತುಂಬ ಸುಲಭವಾಗಿ ಗೋಧಿ ಹಲ್ವಾ ಮಾಡ್ಕೋಬಹುದು.
ಈಗ ಇದಕ್ಕೆ ನಾವು ಆಗಲೇ ಫ್ರೈ ಮಾಡಿಟ್ಟಿರೋಂಥ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ನ ಕೊನೇಲಿ ಹಾಕಿ, ಕೊನೇಲಿ ಹಾಕೋದ್ರಿಂದ ಏನಾಗುತ್ತೆ, ಡ್ರೈ ಫ್ರೂಟ್ಸ್ ಹಾಗೆ ಕ್ರಿಸ್ಪಿಯಾಗಿರುತ್ತೆ.
ಹಲ್ವಾ ಸೂಪರ್ ಸಾಫ್ಟಾಗಿರುತ್ತೆ, ಹಾಗೆ ಅದರಲ್ಲಿರೋಂಥ ಡ್ರೈ ಫ್ರೂಟ್ಸ್ ಕ್ರಿಸ್ಪಿಯಾಗಿರುತ್ತೆ. ನಾವು ತಿನ್ನೋವಾಗ ಮಧ್ಯ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ ಸಿಗ್ತಾಯಿದ್ರೆ ಅಂತೂ ಅದ್ರ ಮಜಾನೇ ಬೇರೆ.
ಈ ಹಲ್ವಾ ಏನು ಮಾಡಿದ್ದೀವೋ ಇದು ಪೂರ್ತಿ ಖಾಲಿಯಾಗೋವರೆಗೂ ಡ್ರೈ ಫ್ರೂಟ್ಸ್ ಹಾಗೇ ಕ್ರಿಸ್ಪಿಯಾಗಿ ಇರುತ್ತೆ. ಈಗ ಎಷ್ಟು ರುಚಿಕರವಾಗಿರುವಂಥ ಬೆಲ್ಲದ ಗೋಧಿ ಹಿಟ್ಟಿನ ಹಲ್ವಾ ರೆಡಿಯಾಗಿದೆ.
ಈಗ ನೋಡಿ, ಹಲ್ವಾ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ.
ಈ ರೀತಿ ಹಾಕಿದ್ರೆ ಎಷ್ಟು ಸಾಫ್ಟಾಗಿದೆ ಅನ್ನೋದು ಗೊತ್ತಾಗ್ತಿದೆ.
ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದ ನಂತರ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇವತ್ತಿನ ಸ್ಪೆಷಲ್ ಡಿಶ್ godhi halwa ರೆಡಿಯಾಗಿದೆ. Ready to serve, ready to eat. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಖಂಡಿತ ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿ. Thank you for watching. Bye.